ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಬರೀ ವಿವಾದಗಳಿಂದಲೇ ಸದ್ದು ಮಾಡ್ತಾ ಇದ್ದಿದ್ದು ಜಾಸ್ತಿ. ನರಕ ಸ್ವರ್ಗ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಬಂದವರಿಗೆ ಮಹಿಳಾ ಆಯೋಗ ಬಿಗ್ ಶಾಕ್ ಕೊಟ್ಟಿತ್ತು. ಮಹಿಳಾ ಆಯೋಗದಿಂದ ನೋಟಿಸ್ ಹೋಗ್ತಾ ಇದ್ದಂತೆ ಆ ಕಾನ್ಸೆಪ್ಟನ್ನೇ ಬದಲಿಸಿದ್ರು. ಬಳಿಕ ಹೊಡೆದಾಡ್ಕೊಂಡು ಲಾಯರ್ ಜಗದೀಶ್ ಮತ್ತು ರಂಜಿತ್ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರು. ಬಳಿಕ ಯಾರೂ ಊಹಿಸದ ಒಂದಿಷ್ಟು ಸ್ಪರ್ಧಿಗಳನ್ನ ಕಂಟಿನ್ಯೂ ಆಗಿ ಮನೆಗೆ ಕಳಿಸಿದ್ರು. ಟಿಆರ್ಪಿಗಾಗಿ ಏನು ಅಂದ್ರೆ ಏನೂ ಇಲ್ಲ, ಸ್ಪರ್ಧಿಗಳನ್ನ ಕೊನೆಯವರೆಗೆ ಇಟ್ಕೊಂಡು ಈಗ ಫಿನಾಲೆಯಲ್ಲೂ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಕೆಲವರ ಗೆಸ್ ಸರಿಯಾಗಿದೆ. ಯಾವ ಅಭ್ಯರ್ಥಿ ಗೆಲ್ಲಬೇಕು ಅಂದ್ಕೊಂಡಿದ್ರು ಅವ್ರು ಅಂದ್ಕೊಂಡ ಅಭ್ಯರ್ಥಿಯೇ ಗೆದ್ದಿದ್ದಾರೆ. ಆದರೆ ಬಹುತೇಕರು ಇಷ್ಟಪಟ್ಟ ಸ್ಪರ್ಧೆಗೆ ಮತ್ತೆ ಅನ್ಯಾಯ ಮಾಡಿದ್ದಾರೆ. ಕಳೆದ ಹತ್ತು ಸೀಸನ್ನಲ್ಲಿ ಏನಾಗಿತ್ತೋ ಈ ಬಾರಿಯೂ ಅದೇ ಆಗಿದೆ. ಜನರಿಗೆ ಮಜಾ ಕೊಡೋದಿಕ್ಕೆ ಒಬ್ಬ ಸ್ಪರ್ಧಿ, ಬಿಗ್ ಬಾಸ್ನಲ್ಲಿ ಗೆಲ್ಲಿಸೋದಕ್ಕೆ ಒಬ್ಬ ಸ್ಪರ್ಧಿ ಅನ್ನುವಂತಾಗಿದೆ. ಈ ಬಾರಿಯೂ ಜನ ಅಂದ್ಕೊಂಡ ಸ್ಪರ್ಧಿ ಗೆಲ್ಲಲೇ ಇಲ್ಲ. ಅಂದ್ರೆ ಡೈರೆಕ್ಟ್ ಆಗಿ ಹೇಳ್ತೀವಿ ಕೇಳಿ, ಹನುಮಂತನನ್ನ ಗೆಲ್ಲಿಸದೆ ರನ್ನರ್ ಅಪ್ ಸ್ಥಾನಕ್ಕೆ ತೃಪ್ತಿ ಪಟ್ಕೊಳ್ಳುವಂತೆ ಮಾಡಿದ್ದಾರೆ. ಬಿಗ್ ಬಾಸ್ ನೋಡೋ ಬಹುತೇಕರು ಹನುಮಂತ ಗೆಲ್ಲಬೇಕು ಅಂತಿದ್ರು, ಹನುಮಂತನಿಗಾಗಿಯೇ ಬಿಗ್ ಬಾಸ್ ನೋಡ್ತೀವಿ ಅಂತಿದ್ರು. ಆದ್ರೆ ಜನ ಅಂದ್ಕೊಂಡಂತೆ ಬಿಗ್ ಬಾಸ್ ನಿರ್ಧಾರ ಮಾಡಬೇಕಲ್ವಾ? ಹನುಮಂತ ರನ್ನರ್ ಅಪ್ ಆದ್ರೆ ವಿನ್ನರ್ ಯಾರು ಅನ್ನೋದೇ ಇಂಟ್ರೆಸ್ಟಿಂಗ್ ವಿಷಯ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಹನುಮಂತ ಬಿಗ್ ಬಾಸ್ಗೆ ಬಂದ ಮೊದಲ ವಾರ ಇವನೇನ್ ಬಿಡು ಅಂತ ನೋಡಿದವರೇ ಹೆಚ್ಚು. ಇವ್ರು ನಮಗೆ ಕಾಂಪಿಟೇಟರೇ ಅಲ್ಲ, ಹಾಡು ಹೇಳ್ಕೊಂಡು ಕುರಿ ಮೇಯಿಸ್ಕೊಂಡಿದ್ದವನು ನಮಗೆಲ್ಲಿ ಕಾಂಪಿಟೇಟರ್ ಆಗ್ತಾನೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಕೊನೆ ಕೊನೆಗೆ ಹನುಮಂತನ ಸೈಲೆಂಟ್ ಗೇಮ್ಗೆ ಇಡೀ ಬಿಗ್ ಬಾಸ್ ಟೀಮ್ ಕಂಗಾಲಾಗಿ ಹೋಗಿತ್ತು. ಹನುಮಂತನ ಮುಂದೆ ನಿಲ್ಲೋದಿಕ್ಕಾಗದೆ ಪತ್ರುಗುಟ್ಟಿ ಹೋಗಿದ್ರು. ಎಂಟರ್ಟೈನ್ಮೆಂಟ್ನಲ್ಲಿ ಸೂಪರ್, ಟಾಸ್ಕ್ನಲ್ಲೂ ಸೂಪರ್, ನೇರ ನುಡಿ, ಸಾದಾ ಸೀದಾ ವ್ಯಕ್ತಿತ್ವ. ಬಿಗ್ ಬಾಸ್ನಲ್ಲಿ ಹೇಗಿರಬೇಕು ಅನ್ನೋದನ್ನ ಪಕ್ಕಾ ತಿಳ್ಕೊಂಡಿದ್ದ ಹಳ್ಳಿಯ ತೀರಾ ಅಮಾಯಕ ಹುಡುಗ. ಯಾರು ಏನೇ ಹೇಳಿ, ಸಾವಿರ ಜನ ಸಾವಿರ ಹೇಳಿ, ಆದರೆ ಹನುಮಂತ ಮಾತ್ರ ಯಾವತ್ತೂ ತಮ್ಮ ವ್ಯಕ್ತಿತ್ವ ಬಿಟ್ಕೊಟ್ಟಿಲ್ಲ. ಇನ್ನೊಬ್ಬರಿಗೆ ಬೆನ್ನ ಹಿಂದೆ ಚಾಕ್ ಹಾಕೋ ಕೆಲಸ ಮಾಡಲಿಲ್ಲ. ಅಷ್ಟೇ ಯಾಕೆ, ಯಾರ ಬಗ್ಗೆಯೂ ಒಂದೇ ಒಂದು ದಿನವೂ ಮಾತನಾಡಲಿಲ್ಲ. ಹೀಗಾಗಿಯೇ ಕರ್ನಾಟಕದ ಜನತೆಗೆ ಹನುಮಂತ ತುಂಬಾ ಇಷ್ಟ ಆಗಿದ್ದು. ಹನುಮಂತ ಬಂದ ಮೇಲೆ ಬಿಗ್ ಬಾಸ್ಗೆ ಒಂದೊಳ್ಳೆ ಟಿ ಆರ್ ಪಿಯೂ ಸಿಕ್ತು. ಸ್ವತಃ ಸುದೀಪ್ ಅವರೇ ಇದನ್ನು ಹೇಳಿದ್ದಿದೆ. ಎಷ್ಟೇ ಬಾರಿ ನಾಮಿನೇಟ್ ಆದರೂ ಎಲ್ಲರಿಗಿಂತ ಮುಂಚೆ ಸೇವ್ ಆಗ್ತಾ ಇದ್ದಿದ್ದು ಇದೇ ಹನುಮಂತ. ಯಾಕಂದ್ರೆ ಹನುಮಂತನನ್ನ ಜನ ಅಷ್ಟು ಇಷ್ಟಪಡ್ತಾ ಇದ್ರು. ಆತ್ಮೀಯರೇ, ಬಿಗ್ ಬಾಸ್ ಗೆಲ್ಲೋದೇ ನಾವು, ನಾವು ಬಂದಿರೋದೇ ಬಿಗ್ ಬಾಸ್ ಗೆಲ್ಲೋದಿಕ್ಕೆ, ನಮ್ಮ ಮುಂದೆ ನಿಲ್ಲೋರೇ ಇಲ್ಲ ಅಂತಿದ್ದ ಘಟಾನುಘಟಿಗಳ ಮುಂದೆ ಮೊದಲ ಸ್ಪರ್ಧೆಯಾಗಿ ಡೈರೆಕ್ಟ್ ಫಿನಾಲೆಗೆ ಹೋಗಿ ನಿಂತದ್ದು ಇದೇ ಹನುಮಂತ. ಹನುಮಂತನ ಆಟ ನೋಡಿ ಇಡೀ ಬಿಗ್ ಬಾಸ್ ಮನೆ ಕಂಗಾಲಾಗಿತ್ತು. ಈ ಬಾರಿಯ ಬಿಗ್ ಬಾಸ್ ಟ್ರೋಫಿ ಹನುಮಂತನಿಗೆ ಸಿಗುತ್ತೆ ಅಂತ ಬಹುತೇಕರು ಊಹೆ ಮಾಡಿದ್ರು.
ಅಲ್ಲಿರೋ ಸ್ಪರ್ಧಿಗಳಿಗೂ ಕೂಡ ಹನುಮಂತನೇ ಗೆಲ್ಲೋದು ಅನ್ನಿಸ್ತಿತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಎಲ್ಲವೂ ತಲೆ ಕೆಳಗಾಗಿದೆ. ಹನುಮಂತನನ್ನ ರನ್ನರ್ ಅಪ್ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಹನುಮಂತ ರನ್ನರ್ ಅಪ್ ಅಂತ ಆದಮೇಲೆ ವಿನ್ನರ್ ಯಾರು ಅನ್ನೋ ಕುತೂಹಲ ನಿಮ್ಮನ್ನು ಕಾಡಬಹುದು. ಅದು ಬೇರ್ಯಾರೂ ಅಲ್ಲ, ತ್ರಿವಿಕ್ರಮ್. ತ್ರಿವಿಕ್ರಮ್ರನ್ನ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗಿ ಸುದೀಪ್ ಘೋಷಣೆ ಮಾಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಕೊನೆ ಹಂತದವರೆಗೆ ಉಳ್ಕೊಂಡಿದ್ದು ಇಬ್ಬರೇ ಇಬ್ಬರು ಸ್ಪರ್ಧಿಗಳು, ಒಂದು ಹನುಮಂತ, ಮತ್ತೊಂದು ತ್ರಿವಿಕ್ರಮ್. ಇವರಿಬ್ಬರಲ್ಲಿ ಸುದೀಪ್ ಕೈ ಮೇಲೋಗಿದ್ದು ತ್ರಿವಿಕ್ರಮ್ ರದ್ದು. ಇದು ಒಂದಿಷ್ಟು ಜನರಿಗೆ ಶಾಕ್ ಅನ್ಸಿದ್ರೆ ಇನ್ನೊಂದಿಷ್ಟು ಜನರಿಗೆ ಖುಷಿ ಕೊಟ್ಟಿದ್ದು ನಿಜ. ಯಾಕಂದ್ರೆ ತ್ರಿವಿಕ್ರಮ್ ಗೆಲ್ಲಬೇಕು ಅಂತ ಡೇ ಒನ್ ಇಂದ ಹೇಳ್ಕೊಂಡ್ ಬಂದ ಅಭಿಮಾನಿಗಳಿದ್ರು. ಹನುಮಂತನ ಮೇಲೆ ಸ್ವಲ್ಪ ಜಾಸ್ತಿ ಜನರಿಗೆ ಒಲವಿತ್ತು ಬಿಟ್ರೆ ತ್ರಿವಿಕ್ರಮ್ ಕೂಡ ಡಿಸರ್ವಿಂಗ್ ಕ್ಯಾಂಡಿಡೇಟ್, ಟ್ರೋಫಿ ಗೆಲ್ಲುವಂತ ಎಲ್ಲ ಅರ್ಹತೆ ಇದ್ದ ವ್ಯಕ್ತಿ. ಅಷ್ಟೇ ಅಲ್ಲ, ಬಡವರ ಮಕ್ಕಳು ಗೆಲ್ಲಿ ಬಿಡಿ, ಅಪ್ಪ ಇಲ್ಲದ ಮಗನಿಗೆ ಇದೊಂದು ಆಸರೆಯಾದ್ರೂ ಆಗುತ್ತೆ. ಆತ್ಮೀಯರೇ, ಬಿಗ್ ಬಾಸ್ ವಿನ್ನರ್ ಬಗ್ಗೆ ಕಲರ್ಸ್ ಕನ್ನಡದವರು ನಿನ್ನೆ ಒಂದು ಸುಳಿವು ಬಿಟ್ಕೊಟ್ಟಿದ್ರು. ಅದು ಬೇರೇನೂ ಅಲ್ಲ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಬಿಗ್ ಬಾಸ್ನ ಫೈನಲಿಸ್ಟ್ಗಳ ಪೈಕಿ ಮೂವರನ್ನ ಆಯ್ಕೆ ಮಾಡಿಕೊಂಡಿದ್ದು. ಬಿಗ್ ಬಾಸ್ ಮುಗಿತಾ ಇದ್ದಂತೆ ಕಲರ್ಸ್ ಕನ್ನಡದಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ಹೊಸ ರಿಯಾಲಿಟಿ ಶೋ ಬರ್ತಾ ಇದೆ. ಅದಕ್ಕೆ ಭವ್ಯ, ರಜತ್ ಮತ್ತು ಹನುಮಂತರನ್ನ ಆಯ್ಕೆ ಮಾಡ್ಕೊಂಡಿದ್ರು. ಅಲ್ಲಿಗೆ ಈ ಮೂವರು ವಿನ್ನರ್ ಅಲ್ಲ ಅನ್ನೋದು ಕನ್ಫರ್ಮ್ ಆಗಿತ್ತು. ಯಾರೇ ಬಿಗ್ ಬಾಸ್ ಟ್ರೋಫಿ ಗೆದ್ರು ಇನ್ನೊಂದು ಕಾಂಪಿಟೇಷನ್ಗೆ ಸ್ಪರ್ಧಿಯಾಗಿ ಹೋಗಲ್ಲ. ಬಿಗ್ ಬಾಸ್ ಕಿರೀಟ ಗೆದ್ದವರು ಹೋಗಿರೋ ಇತಿಹಾಸವೂ ಇಲ್ಲ. ಕಳೆದ ಬಾರಿ ಕಾರ್ತಿಕ್ ಬಿಗ್ ಬಾಸ್ ಗೆದ್ದಿದ್ರು. ಇದಾದ ನಂತರ ಸುವರ್ಣ ಚಾನೆಲ್ನಲ್ಲಿ ಒಂದು ರಿಯಾಲಿಟಿ ಶೋ ಮಾಡಿದ್ರು. ಆ ರಿಯಾಲಿಟಿ ಶೋಗೆ ಬಿಗ್ ಬಾಸ್ನಲ್ಲಿದ್ದ ಬಹುತೇಕ ಎಲ್ಲಾ ಸ್ಪರ್ಧಿಗಳಿದ್ರು, ಕಾರ್ತಿಕ್ ಕೂಡ ಇದ್ರು. ಆದ್ರೆ ಕಾರ್ತಿಕ್ ಸ್ಪರ್ಧಿ ಆಗಿರ್ಲಿಲ್ಲ, ಆಂಕರ್ ಆಗಿದ್ರು. ಬಿಗ್ ಬಾಸ್ ಗೆದ್ಕೊಂಡ್ ಬಂದು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ ಸೋತ್ರೆ ಅದಕ್ಕಿಂತ ಅವಮಾನ ಇನ್ನೊಂದಿಲ್ಲ. ಅದೇ ರನ್ನರ್ ಅಪ್ ಆಗಿ ಹೋದ್ರೆ ಯಾವುದೇ ತಲೆಬಿಸಿ ಇರಲ್ಲ. ಹೀಗಾಗಿಯೇ ನಿನ್ನೆ ಹನುಮಂತನನ್ನ ಆಯ್ಕೆ ಮಾಡ್ಕೊಂಡಾಗ್ಲೇ ಬಹುತೇಕರು ಗೆಸ್ ಮಾಡಿದ್ರು ಈ ಬಾರಿ ಟ್ರೋಫಿ ಗೆಲ್ಲೋದು ತ್ರಿವಿಕ್ರಮ್ ಅಂತ. ಅದರಂತೆ ಈಗ ಆಗಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಟ್ರೋಫಿ ಗೆಲ್ಲಬೇಕಿತ್ತು? ತ್ರಿವಿಕ್ರಮ್ಗೆ ಬಿಗ್ ಬಾಸ್ ಟ್ರೋಫಿ ಕೊಟ್ಟಿದ್ದು ಸರಿನಾ ತಪ್ಪಾ ಅನ್ನೋದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.